ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18 ಕನ್ನಡ ಡಿಜಿಟಲ್. ನಾನು ರಘುರಾಜ್, ಕೋಲಾರ ಜಿಲ್ಲಾ ವರದಿಗಾರ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ರಾಜ್ಯದಲ್ಲೇ ಅತಿ ಹೆಚ್ಚು ಮಾವನ್ನ ಬೆಳೀತಕ್ಕಂತ ಒಂದು ತಾಲೂಕು ಅಂತಾನೆ ಹೆಸರುವಾಸಿಯಾಗಿದೆ. ಅದಕ್ಕೆ ಈ ಒಂದು ಶ್ರೀನಿವಾಸಪುರ ತಾಲೂಕನ್ನ ವಿಶ್ವ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಅಂತಾನೂ ಕೂಡ ಕರೀತಾರೆ. ಇಲ್ಲಿ ಸುಮಾರು ಒಂದು ವಾರ್ಷಿಕವಾಗಿ ಅಂತಂದ್ರೆ ಸುಮಾರು ಒಂದು ವರ್ಷಗಳಿಂದ 55,000 ಹೆಕ್ಟೇರ್ ಪ್ರದೇಶದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮಾವನ್ನ ಬೆಳೆಯಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ 36,000 ಹೆಕ್ಟೇರ್ ಪ್ರದೇಶದಷ್ಟು ಮಾವು ಪ್ರದೇಶ ಶ್ರೀನಿವಾಸಪುರ ತಾಲೂಕಿನಲ್ಲಿದೆ. ಅದ್ ಬಿಟ್ರೆ ಮತ್ತೆ ಕೋಲಾರ ಜಿಲ್ಲೆಯ ವಿವಿಧ ಇನ್ನೊಂದು 5 ತಾಲೂಕುಗಳಲ್ಲಿ ಉಳಿದಂತಹ ಪ್ರದೇಶದಲ್ಲಿ ಮಾವನ್ನು ಕೂಡ ಬೆಳೆಯಲಾಗ್ತಾ ಇದೆ. ಆದ್ರೆ ಈ ಬಾರಿಯ ಒಂದು ಮಾವು ಬೆಳೆಗೆ ಈ ಬಿಸಿಲಿನ ತಾಪಮಾನ ಸಾಕಷ್ಟು ಅದರ ಒಂದು ಪರಿಣಾಮ ಬೀರ್ತಾ ಇರೋದ್ರಿಂದ ಈಗ ಏನು ಮಾವಿನ ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡ್ತಕ್ಕಂತ ಹೂವೇನಿದೆ ಅದು ಕ್ರಮೇಣವಾಗಿ ಉದುರ್ತಾ ಇದೆ. ಹಾಗಾಗಿನೇ ಈ ಒಂದು ಗಿಡದಲ್ಲಿ ಮತ್ತೆ ಮರದಲ್ಲಿ ಕಾಯಿ ಕಚ್ಚೋದು ಸಾಕಷ್ಟು ಈಗ ವಿರಳವಾಗಿರೋ ಕಾರಣವಾಗಿ ರೈತರಿಗೆ ಸಾಕಷ್ಟು ಈಗ ಸಂಕಷ್ಟ ತಂದೊಡ್ಡಿದೆ. ಕಳೆದ ವರ್ಷ ಅಂತಂದ್ರೆ 2022 ಮತ್ತೆ 23ರಲ್ಲಿ ಏನು ಆಕಸ್ಮಿಕ ಒಂದು ಸೈಕ್ಲೋನ್ ಪರಿಣಾಮ, ಮಳೆ ಪರಿಣಾಮವಾಗಿ ಏನು ಮಾವಿಗೆ ಒಂದು ಮಚ್ಚೆ ರೋಗ ಕಾಡಿತ್ತು. ಅದರಿಂದಾಗಿ ಸಾಕಷ್ಟು ಮಾವು ಕೂಡ ಒಂದು ನಾಶವಾಗಿತ್ತು. ಈಗ ಅದೇ ತರ ಒಂದು 2024ರಲ್ಲಿ ಉತ್ತಮ ಒಂದು ಇಳುವರಿಯನ್ನ ಕೂಡ ಇಲ್ಲಿನ ರೈತರು ಒಂದು ನಿರೀಕ್ಷಣೆ ಮಾಡ್ತಾ ಇದ್ರು. ಆದ್ರೆ ಆ ಒಂದು ರೈತರಿಗೆ ಈಗ ಭಾರಿ ನಿರಾಸೆ ಆಗಿದೆ. ಭಾಗಶಃ ಸುಮಾರು ಒಂದು 60ರಷ್ಟು ಏನು 60% ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಮಾವಿನ ಮರದಲ್ಲಿರ್ತಕ್ಕಂಥ ಹೂವು ಈಗಾಗಲೇ ಉದುರಿ ಹೋಗ್ತಾ ಇದೆ. ಮತ್ತೆ ಆ ಒಂದು ಹೂವಿಂದ ಉದುರೋಗ್ತಾ ಇರೋ ಹೂವಿಂದ ಕೇವಲ ಸಣ್ಣ ಬಟಾಣಿಗಳಷ್ಟು ಕೇವಲ ಏನು ಮಾವಿನ ಪಿಂದೆಗಳೇನಿದೆ ಆ ಪಿಂದೆಗಳು ಕೂಡ ಉದುರೋಗ್ತಾ ಇರೋದ್ರಿಂದ ಖಂಡಿತ ಮಾವಿನ ಇಳುವರಿ ಮೇಲೆ ಸಾಕಷ್ಟು ಇದು ಒಂದು ಹೊಡೆತ ಬೀಳುತ್ತೆ ಅಂತಾನೆ ಈಗ ರೈತರು ಸಂಕಷ್ಟಕ್ಕೀಡಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಶ್ರೀನಿವಾಸಪುರ ತಾಲೂಕಿನ ರೈತರು ಮಾವು ಬೆಳೆಗಾರರೇನಿದ್ದಾರೆ ಅವರು ವಾರ್ಷಿಕ ಒಂದು ಮಾವು ಬೆಳೆ ಮೇಲೆ ಸಾಕಷ್ಟು ಡಿಪೆಂಡ್ ಆಗಿದ್ದಾರೆ. ಹಾಗಾಗಿನೇ ಇಲ್ಲಿ ಬಿಡ್ತಕ್ಕಂತ ಒಂದು ಮಾವಿನ ಇಳುವರಿನಿದೆ ಅದ್ರ ಮೇಲೆನೆ ಅವರ ಒಂದು ಏನು ವಾರ್ಷಿಕ ಒಂದು ಆದಾಯ ಕೂಡ ಒಂದು ಡಿಪೆಂಡ್ ಆಗಿದೆ. ಹಾಗಾಗಿನೇ ರೈತರು ಏನಿದ್ದಾರೆ ಸುಮಾರು ಒಂದು 20 ಟನ್ನು ಅಂತಂದ್ರೆ ಸುಮಾರು ಒಂದು 5-6 ಎಕರೆಯಲ್ಲಿ ಮಾವನ್ನ ಯಾರು ಬೆಳೆದಿರ್ತಾರೋ ಅವರು ಒಂದು ತೋಟದಲ್ಲಿ ಸುಮಾರು ಒಂದು 20 ಟನ್ ಇಳುವರಿ ಅವ್ರಿಗೇನು ಸಿಗ್ತಾ ಇತ್ತು. ಈ ಒಂದು 20 ಟನ್ ಈಗ 4 ಟನ್ ಕೂಡ ಅವರಿಗೆ ಸಿಗುವಂಥದ್ದು ಸಾಕಷ್ಟು ಈಗ ಅವರಿಗೆ ಸಂಶಯ ಆಗಿದೆ. ಈ ಸಂಬಂಧಪಟ್ಟಂತೆ ರೈತರು ಕೂಡ ಏನು ಪ್ರತಿನಿತ್ಯ ಏನು ಕೀಟನಾಶಕ ಮತ್ತೆ ಔಷಧಿಗಳನ್ನು ಕೂಡ ಮಾವಿನ ಒಂದು ಮರಗಳಿಗೆ ಸಿಂಪಡಣೆ ಮಾಡ್ತಾ ಇದ್ದಾರೆ. ಆದ್ರೆ ಸಿಂಪಡಣೆ ಮಾಡ್ತಾ ಇದ್ರು ಕೂಡ ಈ ಒಂದು ಏನು ಹೂವೇನಿದೆ ಅದು ಉದುರೋ ಪ್ರಮಾಣ ಏನಿದೆ ಅದು ಇನ್ನೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಬೇಸಿಗೆಗೂ ಮುನ್ನನೇ ಬಿಸಿಲಿನ ತಾಪಮಾನ ಸಾಕಷ್ಟು ಹೆಚ್ಚಾಗಿದೆ. ಭೂಮಿಯಲ್ಲಿ ಕಳೆದ ವರ್ಷ ಮಳೆ ಕೂಡ ಸರಿಯಾಗಿ ಆಗ್ಲಿಲ್ಲ. ಹಾಗಾಗಿನೇ ಭೂಮಿಯಲ್ಲಿ ಉಷ್ಣಾಂಶ ಹೆಚ್ಚಾಗಿದೆ. ಮತ್ತೆ ಮೇಲ್ಭಾಗದಲ್ಲೂ ಕೂಡ ಸೂರ್ಯನ ಒಂದು ತಾಪಮಾನ ಹೆಚ್ಚಾಗ್ತಿರೋದ್ರಿಂದ ಕ್ರಮೇಣವಾಗಿ ಹೂವು ಕೂಡ ಉದುರ್ತಾ ಇದೆ. ಹಾಗಾಗಿನೇ ಈ ಉದುರೋಗ್ತಾ ಇರೋ ಹೂವಿಂದ ಒಂದು ಮರಗಳ ಒಂದು ಬೆಳವಣಿಗೆ ಮೇಲೆ ಕೂಡ ಒಂದು ಸಾಕಷ್ಟು ಪ್ರತಿಕೂಲ ಒಂದು ಪರಿಣಾಮ ಬೀರುತ್ತೆ. ಹಾಗಾಗಿನೇ ಮರಗಳ ಒಂದು ಬೆಳವಣಿಗೆ ಕೂಡ ಆಗೋದಿಲ್ಲ. ಹಾಗಾಗಿನೇ ಖಂಡಿತ ಒಂದು ಹೂವನ್ನ ಏನು ಹೂ ಉದುರೋದನ್ನ ಖಂಡಿತ ಅವಾಯ್ಡ್ ಮಾಡ್ಲಿಲ್ಲ ಅಂತಂದ್ರೆ ಮುಂದೆ ಆ ಮರಗಳು ಕೂಡ ಒಂದು ನಾಶ ಆಗುವ ಸಾಧ್ಯತೆಗಳಿದೆ ಅಂತ ರೈತರು ಹೇಳ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಸರ್ಕಾರ ನಮ್ಗೇನಾದ್ರೂ ಒಂದು ಪರಿಹಾರನ ಕೊಡಬೇಕು ಮತ್ತೆ ವಿಶೇಷ ಒಂದು ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಶ್ರೀನಿವಾಸಪುರ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರು ಮತ್ತೆ ರೈತರು ಒಂದು ಒತ್ತಾಯವನ್ನು ಮಾಡ್ತಾ ಇರುವಂತದ್ದು.
ಒಂದು ವರ್ಷದಿಂದ ಮಾವಿನಕಾಯಿ ಸೀಸನ್ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆದಾಗ, ಹಾರ್ವೆಸ್ಟಿಂಗ್ ಮುಗ್ದಾಗಿಂದನೂ ಇಲ್ಲಿವರೆಗೂ ಮಳೆ ಬೀಳಲಿಲ್ಲ. ಭೂಮಿಯಲ್ಲಿ ಉಷ್ಣಾಂಶ ಜಾಸ್ತಿ ಇದೆ, ಹೀಟ್ ಜಾಸ್ತಿ ಇರೋದ್ರಿಂದ, ಮೇಲ್ಗಡೆನೂ ಬಿಸಿಲು ಜಾಸ್ತಿ ಇರೋದ್ರಿಂದ ಅದು ಏನಾಗ್ತಾ ಇದೆ, ಹೂವು ಎಲ್ಲ ಉದುರ್ತಾ ಇದೆ. ಹೂವು ಉದುರಿ ಕಾಯಿ ಕಚ್ತಾ ಇಲ್ಲ. ಕಾಯಿ ಕಚ್ಚದಿರ ಹೂವು ಎಲ್ಲ ಉದುರೋದ್ರೆ ಅವಾಗ ಇಳುವರಿ ಆಟೋಮೆಟಿಕ್ಲಿ ಕಮ್ಮಿ ಆಗುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ಈ ಸಲ ಡಿಸೆಂಬರಲ್ಲಿ ಬರಬೇಕಾದಂಥ ಹೂವು ಈಗ ಫೆಬ್ರವರಿಯಲ್ಲಿ ಬಂದಿದೆ. ಒಂದು ತಿಂಗಳು ಮಾವಿನ ಫಸಲು ಲೇಟ್ ಆಯಿತು. ಆ ಲೇಟ್ ಆಗಿದ್ದು ಒಂದು ರೀಸನ್ಗೆ ಟೆಂಪ್ರೇಚರ್ ಜಾಸ್ತಿ ಆಗಿ ಇವತ್ತು ಹೂವು ಎಲ್ಲ ಉದುರೋಗ್ತಾ ಇದೆ, ಕಾಯಿ ಕಚ್ತಾ ಇಲ್ಲ. ಕಾಯಿ ಕಚ್ಚಿ ಹೂವು ಬರದೇ ಇದ್ದಂಥ ಸಂದರ್ಭದಲ್ಲಿ ಇಳುವರಿ ಆಟೋಮೆಟಿಕ್ ಆಗಿ ಕಮ್ಮಿ ಆಗುತ್ತೆ. ಇಲ್ಲ, 100% ಇದರಲ್ಲಿ ಈ ಸಲ ಕ್ರಾಪ್ ತುಂಬ ಕಮ್ಮಿ ಆಗುತ್ತೆ. ಇವತ್ತಿನ ಈ ಉಷ್ಣಾಂಶದ ಪ್ರಕಾರ ಏನಾದರೂ ಈ ವಾರ ಈ ಒಂದು 10 ದಿನದಲ್ಲಿ ಏನಾದರೂ ಮಳೆ ಏನಾದರೂ ಆದರೆ ಒಂದು ಸ್ವಲ್ಪ ಒಂದು 30-40% ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲ ಅಂದರೆ ತೀವ್ರ ಕುಸಿತ ಕಾಣುತ್ತೆ. ಈಗ ಏನಾಗಿದೆ, 2 ವರ್ಷಗಳಿಂದ ಅತಿ ತಂಪಿಗೆ ಇತ್ತು, ಭೂಮಿ ಎಲ್ಲ ತಂಪಿಗಿತ್ತು, ಮಳೆ ಜಾಸ್ತಿ ಆಗ್ತಾ ಇತ್ತು. ಈಗ ಸಡನ್ ಆಫ್ ಎ ಸಡನ್ ಈ ಒಂದು 6-7 ತಿಂಗಳಿಂದ ಮಳೆ ಇಲ್ಲದೆ ಇರೋದ್ರಿಂದ ತಾಪಮಾನ ಹೆಚ್ಚಾಗುತ್ತೆ. ಯಾವಾಗಲೂ ಮಳೆ ತುಂಬಾ ಬಿಸಿಲಿದ್ದಾಗ ಕಡಿಮೆ ಮಳೆ ಬಿದ್ದರೆ ಆವಾಗ ಹೆಂಗೆ ಹೀಟ್ ಅನ್ನೋದು ಜಾಸ್ತಿ ಆಗುತ್ತೋ ಅದೇ ರೀತಿ ಆದಂಥ ಸಂದರ್ಭ ಇವಾಗ. ಈಗ ಸರ್ಕಾರಗಳು ಮಾವು ಬೆಳೆಗಾರರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಪ್ರಕೃತಿನೂ ಸಹ ಮಾವು ಬೆಳೆಗಾರರಿಗೆ ಅನುಕೂಲವಾಗಿಲ್ಲ. ದುರದೃಷ್ಟಕರ ನತದೃಷ್ಟ ರೈತರು ಮಾವು ಬೆಳೆಗಾರರಾಗಿದ್ದಾರೆ.
ಈ ಸಂಬಂಧಪಟ್ಟಂತೆ ನಾವು ಏನು ಕೃಷಿ ವಿಜ್ಞಾನ ಕೇಂದ್ರ ಏನು ಅದು ಹಿರಿಯ ವಿಜ್ಞಾನಿಗಳು ಕೂಡ ಸಂಪರ್ಕ ಮಾಡಿದ್ವಿ. ಆ ಸಂಪರ್ಕ ಮಾಡೋ ಸಂದರ್ಭದಲ್ಲಿ ಏನು ಅಧಿಕಾರಿಗಳು ಹೇಳ್ತಾರೆ, ಅಲ್ಲಿ ಏನು ಈ ಒಂದು ಮಾವಿನ ಒಂದು ಗಿಡದಲ್ಲಿ ಮತ್ತೆ ಮರದಲ್ಲಿ ಈ ತರ ಹೂವು ಮತ್ತೆ ಪಿಂದೆಗಳು ಉದುರುವಂತದ್ದು ಸ್ವಾಭಾವಿಕವಾದಂತಹ ಒಂದು ಪ್ರಕ್ರಿಯೆ ಆಗಿದೆ. ಆದ್ರೆ ಎಲ್ಲ ಖಂಡಿತ ಎಲ್ಲ ಪ್ರಮಾಣದಲ್ಲಿ ಕೂಡ ಈ ತರ ಒಂದು ಹೂವು ಉದುರೋದಿಲ್ಲ. ಖಂಡಿತ ಸ್ವಲ್ಪ ಹೂವು ಇರುತ್ತೆ ಮತ್ತೆ ಪಿಂದೆಗಳು ಕೂಡ ಇರುತ್ತೆ, ಮತ್ತೆ ಬರ್ತಕ್ಕಂಥ ಎಲ್ಲಾ ಒಂದು ಹೂಗಳಲ್ಲೂ ಕೂಡ ಮಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈಗ ಕೃಷಿ ವಿಜ್ಞಾನ ಕೇಂದ್ರದ ಏನು ಹಿರಿಯ ವಿಜ್ಞಾನಿ ಆಗಿರ್ತಕ್ಕಂಥ ಶಿವಾನಂದ ಹೊಂಗಲ್ ಅವರು ಹೇಳ್ತಾ ಇರುವಂತದ್ದು.
ಹೂವು ಮತ್ತು ಇದು ಪಿಂದೆ ಉದುರುವಂಥದ್ದು ಸಾಮಾನ್ಯವಾಗಿ ನೈಸರ್ಗಿಕವಾಗಿರುವಂಥದ್ದು. ಅದು ಯಾಕಂತಂದರೆ ಮಾವಲ್ಲಿ 1000ಕ್ಕೆ ಒಂದೇ ಹೂವು ಕಾಯಿ ಕಚ್ಚುವಂಥದ್ದು, 0.01% ಅಷ್ಟೇ ಸಕ್ಸಸ್ ರೇಟ್ ಇರ್ತದೆ. ಬಟ್ ಈ ವರ್ಷ ಸ್ವಲ್ಪ ಈ ಬಿಸಿಲಿಗೆ ಸಿಕ್ಕಿರೋದ್ರಿಂದ ಈ ಹಂತ, ಯಾಕಂದರೆ ಈ ವರ್ಷ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಹೂ ಬಿಡುವಂಥದ್ದು ಒಂದು ತಿಂಗಳು ಲೇಟಾಗಿದೆ. ಹಾಗಾಗಿ ಬಿಸಿಲಿಗೆ ಸ್ವಲ್ಪ ಉದುರೋ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಅದನ್ನು ತಡೆಗಟ್ಟಲಿಕ್ಕಾಗಿ ಪ್ಲಾನೋಫಿಕ್ಸ್ ಅಂತ ಸಿಗುತ್ತೆ, NA ಅಂತ ಹೇಳಿ, ಅದನ್ನು 20 ppmನಷ್ಟು ಹಾಕೊಂಡು ಸಿಂಪರಣೆ ಮಾಡೋದ್ರಿಂದ ಈ ಹೂವು ಮತ್ತು ಪಿಂದೆ ಉದುರುವಿಕೆ ಏನಿದೆ ಅದರ ಪ್ರಮಾಣದಲ್ಲಿ ಸಾಕಷ್ಟು ಕಡಿಮೆ ಆಗ್ತದೆ. ಆಮೇಲೆ ಇತ್ತೀಚೆಗೆ ಈ ಜಿಗಿ ಹುಳದ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಈಗ ಆಲ್ರೆಡಿ ರೈತರು ಒಂದೆರಡು ಬಾರಿ ಸಿಂಪರಣೆ ಮಾಡಿರ್ಬೋದು, ಮೂರನೇ ಬಾರಿ ಸಿಂಪರಣೆನೂ ಮಾಡ್ತಾ ಇರ್ಬೋದು. ಆ ಕಾಲಾನುಕ್ರಮದಲ್ಲಿ ಸರಿಯಾಗಿ ಸಿಂಪರಣೆ ಮಾಡಿದರೆ ಅದರ ಅವಶ್ಯಕತೆ ಏನು ಬರೋದಿಲ್ಲ. ಇಲ್ಲ ಅಂತಂದರೆ ಮತ್ತೊಂದು ಬಾರಿ ಅವರು ಈ ಕಾಂಟಾಪ್ ಅಂತ ಸಿಗುತ್ತೆ, ಹೆಕ್ಸಾಕೊನಜೋಲ್, ಅದನ್ನು 1 ml ನಷ್ಟು ಹಾಕ್ಕೊಂಡು 1 ಲೀಟರ್ ನೀರಿಗೆ, ಜೊತೆಗೆ ಕರಾಟೆ ಅಂತ ಹೇಳಿ ಲ್ಯಾಂಬ್ಡಾ ಸೈಲೋತ್ರಿನ್ ಅದನ್ನು 1 to 1.25 ml per litre ನೀರಿಗೆ ಹಾಕೊಂಡು ಸಿಂಪರಣೆ ಮಾಡೋದ್ರಿಂದ ಜಿಗಿ ಹುಳು ಮತ್ತು ಈ ಏನು ಪೌಡ್ರಿ ಮಿಲ್ಡ್ಯೂ ಅಂತ ಏನು ಕರಿತೀವಿ, ಆ ರೋಗಗಳನ್ನ ಹತೋಟಿ ಮಾಡ್ಬೋದು. ಮತ್ತು ಈಗ ಏನು ಮಾರ್ಬಲ್ ಸೈಜ್ ಇದೆಯಲ್ಲ, ನಮ್ಮ ಬಟಾಣಿ ಸೈಜ್ ಇದೆ, ಈ ಹಂತದಲ್ಲಿ ಒಂದು ಬಾರಿ ಈ ಮ್ಯಾಂಗೋ ಸ್ಪೆಷಲ್ ಅಂತ ಸಿಗುತ್ತೆ, ಮಾವು ಸ್ಪೆಷಲ್, ಅದನ್ನು 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಜೊತೆಗೆ ಒಂದು ನಿಂಬೆಹಣ್ಣು ಮತ್ತು ಒಂದು ಶಾಂಪೂ ಸ್ಯಾಚೆಟನ್ನು ಹಾಕ್ಕೊಂಡು ಪಂಪಿಗೆ ಅಷ್ಟನ್ನು ಹಾಕಿ ಸಿಂಪರಣೆ ಮಾಡೋದ್ರಿಂದ ಅದು ಕೂಡ ಗಣನೀಯವಾಗಿ ಈ ಹೆಚ್ಚು ಕಾಯಿ ಕಚ್ಚೋದಕ್ಕೆ ಮತ್ತು ಕಾಯಿಯ ಒಂದು ಸೈಜು ಎಲ್ಲ ಇಂಪ್ರೂವ್ ಆಗಲಿಕ್ಕೆ ಸಹಕಾರಿ ಆಗ್ತದೆ.
ಆದ್ರೆ ರೈತರು ಕೂಡ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಕಳೆದ 1.5 ತಿಂಗಳಿಂದಲೂ ಕೂಡ ಔಷಧಿನ ಸಿಂಪಡಣೆ ಮಾಡ್ತಾ ಬರ್ತಾ ಇದೀವಿ. ಔಷಧಿಯನ್ನು ಸಿಂಪಡಣೆ ಮಾಡ್ತಾ ಇದ್ರು ಕೂಡ ನಮಗೆ ಈ ಹೂ ಉದುರೋದು ಕಂಟ್ರೋಲ್ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಆತಂಕವನ್ನ ಈಗ ರೈತರು ವ್ಯಕ್ತಪಡಿಸ್ತಾ ಇರೋದ್ರಿಂದ ಈ ಸಂಬಂಧಪಟ್ಟಂತೆ ಏನು ರಾಜ್ಯ ಸರ್ಕಾರ ಏನು ಶ್ರೀನಿವಾಸಪುರದ ಮಾವು ಬೆಳೆಗಾರರು ಸೇರಿದಂತೆ ಕೋಲಾರ ಜಿಲ್ಲೆಯ ಎಲ್ಲಾ ಮಾವು ಬೆಳೆಗಾರರಿಗೆ ವಿಶೇಷವಾದಂತಹ ಒಂದು ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕೂಡ ಒತ್ತಾಯ ಇದೆ. ಯಾಕಂತ ಹೇಳಿದ್ರೆ 2024ರ ಬಜೆಟ್ನಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಸಂಸ್ಕರಣಾ ಘಟಕ ಸೇರಿದಂತೆ ಮಾವು ಸಂಬಂಧಿತ ಯಾವ್ದಾದ್ರು ಒಂದು ಕೈಗಾರಿಕೆ ಘೋಷಣೆ ಆಗುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆಯನ್ನು ಕೂಡ ರೈತರು ಹೊಂದಿದ್ರು. ಇದು ಯಾವುದು ಕೂಡ ಆಗಿಲ್ಲ. ಹಾಗಾಗಿನೇ ಈಗ ರೈತರಿಗೆ ಒದಗಿ ಬಂದಿರುವಂತಹ ಒಂದು ಸಂಕಷ್ಟಕ್ಕೆ ಸರ್ಕಾರ ಸ್ಪಂದಿಸಬೇಕು ಅನ್ನೋ ಒತ್ತಾಯ ಶ್ರೀನಿವಾಸಪುರ ತಾಲೂಕಿನ ಮಾವು ಬೆಳೆಗಾರರದ್ದು. ರಘುರಾಜ್, ನ್ಯೂಸ್ 18, ಕೋಲಾರ.